ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳನ್ನ ಆಯಿತು, ನಾಲ್ಕು ಒಂದು ಐದರಿಂದ ಆರು ದಿನಗಳನ್ನ ಆಯಿತು ನಾನು ಸ್ಟಿಚಿಂಗ್ ವಿಡಿಯೋ ಆಗಲಿ ಕಟ್ಟಿಂಗ್ ವಿಡಿಯೋ ಆಗಲಿ ಹಾಕೋಕ್ಕೆ ಆಗಲಿಲ್ಲ, ಸಾರಿ. ತುಂಬ ಜನ ವೇಟ್ ಮಾಡ್ತಾಯಿದ್ರಂತ ಅಂದ್ಕೊಂಡಿದ್ದೀನಿ ಸ್ಟಿಚಿಂಗ್ ವಿಡಿಯೋ ಮತ್ತು ಕಟ್ಟಿಂಗು. ತುಂಬ ಜನನೇ ಕಮೆಂಟ್ ಮಾಡ್ತಾಯಿದ್ರಿ. ಈ ಒಂದು ಕಮೆಂಟ್ಗಳಿಗೆ ವಿಡಿಯೋಗಳಿಗೆ ಕಮೆಂಟ್ ಮಾಡ್ತಾಯಿದ್ರಿ. ಖಂಡಿತವಾಗ್ಲೂ ಒಬ್ಬೊಬ್ಬರಿಗೆ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ನಾಳೆಯಿಂದ ನಾನು ಮತ್ತೆ ನಿಮ್ಮ ಒಂದು ಕ್ವಶನ್ಗಳಿಗೆ ಒಬ್ಬೊಬ್ಬರದೇ ಆಗಿ ನಾನು ಆನ್ಸರ್ ಮಾಡ್ಕೊತ ಹೋಗ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿ ನಾನು ಸೈಡ್ ಫಿಟ್ಟಿಂಗು ರೆಡಿ ಡ್ರೆಸ್ ಬರುತ್ತೆ ಅಲ್ವಾ, ಸೈಡ್ ಫಿಟ್ಟಿಂಗನ್ನು ಹಿಡಿಬೇಕಂತಂದ್ಬಿಟ್ಟು, ಇದು ಹೊಸದೇ ಡ್ರೆಸ್ಸು, ಮೂರೂ ಹೊಸದೇ. ಅದಕ್ಕೋಸ್ಕರ ನಾನು ಸೈಡ್ ಫಿಟ್ಟಿಂಗ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ಸೈಡ್ ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ. ಇದು ಡ್ರೆಸ್ಸು ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಡ್ರೆಸ್ಸು. ಆಲ್ರೆಡಿ ಡ್ರೆಸ್ಸು ತೊಗೊಂಡ್ಬಂದು ತುಂಬ ದಿನಗಳಾಯಿತು. ಯಾಕಪ್ಪ ಅಂದರೆ ನಾನು ಎಮರ್ಜೆನ್ಸಿ ಇವಾಗ ನಾಳೆ ವೇರ್ ಮಾಡ್ತೀವಿ ಅಂತ ಅಂದಾಗ ನಾನು ಇವತ್ತಿನ ದಿನ ನಾನು ಸೈಡ್ ಫಿಟ್ಟಿಂಗೆಲ್ಲ ಇಟ್ಕೊಂಡು ಇಟ್ಕೊಂಡಿರ್ತೀನಿ. ಯಾಕಪ್ಪ ಅಂದರೆ ಅಡ್ವಾನ್ಸಾಗೆಲ್ಲ ಹಿಡಿದು ಇಟ್ಕೊಳ್ಳೋದಿಲ್ಲ. ಯಾಕಪ್ಪ ಅಂದರೆ ಸ್ವಲ್ಪ ಕೆಲಸ, ಸ್ಟಿಚಿಂಗು ಅದು ಇದು ಅಂತ ಇದ್ದೇ ಇರುತ್ತೆ. ಕಸ್ಟಮರ್ದೇ ಒಂದೊಂದು ಸರಿ ಟೈಮ್ ಸಿಗೋಲ್ಲ. ಅಂಥದ್ರಲ್ಲಿ ನಮ್ಮ ನಮ್ಮದೇ ಆದಂಥ ಒಂದು ಡ್ರೆಸ್ಗಳನ್ನು ಅಡ್ವಾನ್ಸಾಗಿ ಯಾವತ್ತೂ ನಾನು ರೆಡಿ ಮಾಡಿ ಎತ್ತಿಟ್ಕೊಳ್ಳಲ್ಲ. ನಾಳೆ ಅಂತ ಏನಾದರೂ ಬೇಕು ಅಂತ ಅಂದಾಗ ನಾನು ಇವತ್ತಿ ಇವತ್ತಿನ ಒಂದು ದಿನದಲ್ಲಿ ನಾನು ಡ್ರೆಸ್ಗಳಾಗಿರ್ಬೋದು, ಸೀರೆ ಬ್ಲೌಸ್ ಆಗಿರ್ಬೋದು, ಏನೇ ಒಂದು ರೆಡಿ ಮಾಡ್ಕೊಳ್ಳೋದಾಗಿದ್ರು ಇವತ್ತಿನ ದಿನದಲ್ಲಿ ನಾನು ರೆಡಿ ಮಾಡ್ಕೊತೀನಿ. ಓಕೆ, ನಾಳೆಯಿಂದ ಕರೆಕ್ಟಾಗಿ ವೀಡಿಯೋಸ್ ಬರ್ತಾ ಹೋಗುತ್ತೆ, ಕಟಿಂಗ್ ಆ್ಯಂಡ್ ಸ್ಟಿಚಿಂಗು. ಇಲ್ಲಿ ಕೆಳಗಡೆ ನನಗೆ ಸ್ವಲ್ಪ ಸ್ಟೋನ್ ಎಲ್ಲ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೆ. ಯಾಕಂದರೆ ಸೂಜಿ ಹೋದರೆ ಕಷ್ಟ ಆಗುತ್ತೆ, ಪಾಯಿಂಟ್ ಹೋಗ್ಬಿಟ್ರಂತೂ ಸೂಜಿನೇ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡ್ಬಿಟ್ಟು ನಾನು ಸೂಜಿ ಏನಾದರೂ ಹೋಗುತ್ತಾ ಏನೋ ಅಂತಂದ್ಬಿಟ್ಟು ಸ್ವಲ್ಪ ನೋಡ್ಕೊಂಬಿಟ್ಟು ನಿಧಾನಕ್ಕೆ ಸ್ಟಿಚ್ ಮಾಡಿ ನಾನು ಲಾಸ್ಟಲ್ಲಿ ಫಾಸ್ಟಾಗಿ ಒಂದು ಸ್ಟಿಚಿಂಗನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು. ಯಾಕಪ್ಪ ಅಂತಂದರೆ ಕಸ್ಟಮರ್ದು ಬ್ಲೌಸ್ ಆಗಿತ್ತು ಅಂದರೆ ನನಗೆ ಸ್ವಲ್ಪ ಅಳತೆ ಎಲ್ಲ ಬೇಕಾಗುತ್ತೆ. ಇಲ್ಲಿ ನನ್ನದೇ ಆಗಿರುವಂಥ ಒಂದು ಡ್ರೆಸ್ ಅಲ್ವಾ, ನನಗೆ ಗೊತ್ತಾಗುತ್ತೆ, ಕಣ್ಣು ಅಳತೆಯಲ್ಲೇ ನನಗೆ ಗೊತ್ತಾಗುತ್ತೆ. ತುಂಬ ಸ್ವಲ್ಪ ಲೂಸ್ ಆಯಿತು ಅಂದ್ರೂ ಇನ್ನೊಂದು ಚೂರು ಹೊಲಿಗೆ ಹಾಕ್ಕೊಂಡ್ರು ಕೂಡ ಮುಗೀತು. ಇಲ್ಲ ಜಾಸ್ತಿ ಸ್ವಲ್ಪ ಫಿಟ್ ಆಯಿತು ಅಂದರೆ ಒಂದು ಹೊಲಿಗೆ ಎಕ್ಸ್ಟ್ರಾ ಹಾಕಿರ್ತೀವಲ್ವ, ಅದನ್ನು ರಿಮೂವ್ ಮಾಡಿಕೊಂಡ್ರೆ ಅಷ್ಟೇ ಮುಗೀತು, ಏನೂ ವರಿಲ್ಲ. ಇದು ಲಾಂಗ್ ಡ್ರೆಸ್ಸು ಸ್ನೇಹಿತರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಲಾಂಗ್ ಡ್ರೆಸ್ಸು. ಅದರಲ್ಲೂ ಮೆರೂನ್ ಅಂತೂ ಅಲ್ಲ, ಪರ್ಪಲ್ ಕಲರ್ ಬರುತ್ತೆ ಇದು. Purple colour dress, white legging white veil ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಇದು ಇನ್ನೊಂದು ಹೆಸರು ಕೂಡ ಇದೆ ಈ ಒಂದು ಕಲರ್ಗೆ, ರಾಣಿ ಡ್ರೆಸ್, ರಾಣಿ ಕಲರ್ ಅಂತಲೇ ಹೇಳ್ಬೋದು. ರಾಣಿ ಕಲರ್ ಅಂತಲೇ ಒಂದು ಅಂತಲೂ ಹೇಳ್ತಾರೆ ಈ ಒಂದು ಕಲರ್ಗೆ.
ಈ ರೀತಿ ಲಾಸ್ಟಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಈ ಒಂದು ಕಲರ್ ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ. ಈ ಕಲರು ಮತ್ತು ಮೆರೂನು, ಈ ಒಂದು ಕಲರು ಎರಡು ಎರಡು ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ತಗೊಳ್ಳೋದು ಮೆರೂನು ಆ್ಯಂಡ್ ಈ ಒಂದು ಕಲರು. ನನ್ನ ಕಡೆ ಜಾಸ್ತಿ ಇರೋದು. ನನಗೆ ಇಷ್ಟ ಆಗೋದು ಮಾತ್ರ ಮೆರೂನ್ ಕಲರು, ಈ ಒಂದು ರಾಣಿ ಕಲರು. ಬಟ್ ತೊಗೊಳೋದು ಮಾತ್ರ ನಾನು ಜಾಸ್ತಿ ಬ್ಲೂ ತೊಗೊತೀನಿ, ಪಿಂಕ್ ತೊಗೊತೀನಿ. ಬಟ್ ನನಗೆ ಇಷ್ಟ ಆಗೋದು ಮಾತ್ರ ಮೆರೂನೇ. ಎರಡು ಸೈಡ್ ಕೂಡ ಸ್ಲೀವ್ಸು ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಸ್ಟಿಚ್ ಮಾಡಿಕೊಂಡು ಅದಾದಮೇಲೆ ಈ ರೀತಿ ಒಂದು ಹೊಲಿಗೆನ ಹಾಕ್ಕೊಂಬಂದರೆ ನಿಮಗೆ ಡ್ರೆಸ್ ಫಿಟ್ಟಿಂಗ್ ಮಾಡೋದು ಕೂಡ ಗೊತ್ತಾಗ್ತಿಲ್ಲ ಅಂತ ಹೇಳಿದ ಹೇಳೋದಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಯಾವ ರೀತಿ ಮೆಜರ್ಮೆಂಟನ್ನು ತೊಗೊಂಡ್ಬಿಟ್ಟು ಹಿಡಿಬೇಕಪ್ಪ ಅಂತ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ನಾನು ಬೇಗನೆ ಸ್ಟಿಚ್ ಮಾಡ್ಕೊಬೇಕು ಅನ್ನೋ ಒಂದು ಆತ್ರದಲ್ಲಿ ನಾನು ಅಳತೆ ಎಲ್ಲ ತೊಗೊಳ್ತಾ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ಚಿಕ್ಕದಾಗಿರುವಂಥ ವ್ಲಾಗು ನಿಮಗೇನಾದರೂ ಇಷ್ಟ.